ಶ್ರೀ ಕ್ಷೇತ್ರ ದೇವರ ಗುಡ್ಡದಿಂದ ಯಲ್ಲಮ್ಮನ ಗುಡ್ಡದ ಪಕ್ಕದಲ್ಲಿರ್ತಕ್ಕಂಥ ಉಗುರುಗೊಳ್ಳ ಎಂಬ ಒಂದು ಊರಿನಲ್ಲಿ ನಮ್ಮ ಸಂಗೊಳ್ಳಿ ರಾಯಣ್ಣನ ಪ್ರತಿಮೆಯನ್ನು ನಿರ್ಮಾಣ ಮಾಡಿಸಿದ್ದು. ನಾವು ಬಹಳ ವಿಜೃಂಭಣೆಯಿಂದ ನಮ್ಮ ದೇವರ ಗುಡ್ಡದ ಎಲ್ಲ ಸಮಸ್ತ ಬಂಧುಗಳು ಸೇರಿಕೊಂಡು ಶ್ರೀ ಬೀರಲಿಂಗೇಶ್ವರ ಪೂಜಾರಿಗಳಾದಂತಹ ಪಚ್ಚನವರ ನೇತೃತ್ವದಲ್ಲಿ ದೇವರ ಗುಡ್ಡದ ಸಮಸ್ತ ನಾಗರಿಕರೆಲ್ಲರೂ ಬಂದು ಇವತ್ತಿನ ದಿವಸ ಬಹಳ ಸಂತೋಷದಿಂದ ನಾವು ಪೂಜಾ ಪುನಸ್ಕಾರದೊಂದಿಗೆ ಈ ಸಂಗೊಳ್ಳಿ ರಾಯಣ್ಣ ಮೂರ್ತಿಯನ್ನು ನಾವು ವಿಜೃಂಭಣೆಯಿಂದ ಪೂಜಾವನ್ನು ಕಾರ್ಯಕ್ರಮವನ್ನು ಮಾಡಿದ್ದೇವೆ. ಇಲ್ಲಿ ನೆರೆದಿರ್ತಕ್ಕಂಥ ತಮಗೆಲ್ಲರಿಗೂ ಈ ಮೂರ್ತಿಯನ್ನು ಮಾಡಿರ್ತಕ್ಕಂಥ ನಮ್ಮ ಆ, Nandakumar ಅವರಿಗೂ ಕೂಡ ಈ ಸಂದರ್ಭದಲ್ಲಿ ತುಂಬ ಹೃದಯದ ಧನ್ಯವಾದಗಳನ್ನು ಅರ್ಪಿಸಿ, ಇಲ್ಲಿ ಬಂದಂತ ನಮ್ಮ ಎಲ್ಲ ದೇವರ ಗುಡ್ಡದ ಸಮಸ್ತ ಯುವಕರು, ಆ, ಹಿರಿಯರು, ಅಜ್ಜನವರು ಎಲ್ಲರಿಗೂ ಕೂಡ ಈ ಸಂದರ್ಭದಲ್ಲಿ ತುಂಬ ಹೃದಯದ ಧನ್ಯವಾದಗಳನ್ನು ಅರ್ಪಿಸಿ, ಈ ಒಂದು ಪೂಜಾ ಕಾರ್ಯಕ್ರಮದಲ್ಲಿ ಭಾಗಿಯಾದಂಥ ತಮಗೆಲ್ಲರಿಗೂ ಮತ್ತೊಮ್ಮೆ ಮುಗಿದೊಮ್ಮೆ ಹೃತ್ಪೂರ್ವಕವಾದ ಧನ್ಯವಾದಗಳನ್ನು ಅರ್ಪಿಸುತ್ತೇನೆ. ಜೈ ಹಿಂದ್, ಜೈ ಸಂಗೊಳ್ಳಿ ರಾಯಣ್ಣ.